ನಾ ಕಂಡ ಕೆಲವೇ ಕೆಲವು ಮಹಿಳೆಯರಲ್ಲಿ ಅತ್ಯಂತ ಅಗ್ರ ಪಂಕ್ತಿಯಲ್ಲಿ ನಿಲ್ಲುವ ನನ್ನ ಪ್ರೀತಿಯ ಸಹೋದರಿ ಸಮಾನಳಾದ ಸ್ವಾತಿ. ಸ್ವಲ್ಪವೂ ಕಲ್ಮಶವಿಲ್ಲದ ನಿಷ್ಕಲ್ಮಶ ಮನಸ್ಸಿನವಳು ನೀನು. ಒಡ ಹುಟ್ಟದಿದ್ದರೂ ಪ್ರತಿಯೊಬ್ಬ ಸಹೋದರರಿಗೂ ಅತಿ ಹೆಚ್ಚು ಸಹೋದರತ್ವದ ಪ್ರೀತಿ ಕೊಡುವವಳು ನೀನು. ಪುಟ್ಟ ಮಕ್ಕಳಲ್ಲಿ ಮಕ್ಕಳಾಗಿ, ಹಿರಿಯರಲ್ಲಿ ಹಿರಿಯಳಾಗಿ, ಕಿರಿಯರಲ್ಲಿ ಕಿರಿಯಳಾಗಿ ಅತಿ ಸುಂದರವಾದ ಜೀವನ ಕಟ್ಟಿಕೊಂಡಿರುವವಳು ನೀನು. ಎಲ್ಲರಿಗೂ ಸರಿಸಮಾನವಾದ ಪ್ರೀತಿಯನ್ನು ಹಂಚುವವಳು ನೀನು. ಅತಿಥಿಗಳಿಗೆ ಆತಿಥ್ಯ ಕೊಡುವುದರಲ್ಲಿ ನಿನ್ನ ಮೀರಿಸಿದವರಾರುಂಟು ಈ ನನ್ನ ಸಂಬಂಧಿಕರಲ್ಲಿ. ನಿನ್ನಷ್ಟು ಆತಿಥ್ಯ ಕೊಟ್ಟು ಸಹಕರಿಸುವವರು ಮತ್ತೊಬ್ಬರನ್ನು ನಾ ಕಾಣೆ. ಸ್ವಚ್ಛ ಮನಸ್ಸಿನ ಅಚ್ಚ ಕನ್ನಡತಿ ನೀನು, ನನ್ನ ಪ್ರೀತಿಯ ಸಹೋದರಿ ಸ್ವಾತಿ. ನಿನಗೆ ನಿನಗೆ ಯಾರುಂಟು ಸರಿ ಸಮಾನರು? ಪ್ರೀತಿಯ ಸ್ವಾತಿ, ಈ ದಿನ ನಿನ್ನ ಜನ್ಮದಿನ. ಜನ್ಮದಿನದಂದು ನಿನ್ನ ಬಗ್ಗೆ ನನ್ನದೇ ಆದ ಕೆಲವೊಂದು ವ್ಯಾಖ್ಯಾನಗಳೊಂದಿಗೆ ಪ್ರೀತಿಯ ಶುಭಾಶಯಗಳನ್ನು ಕೋರಲೆಂದು ಈ ನನ್ನ ಪುಟ್ಟ ಸಂದೇಶದ ಮೂಲಕ ತಿಳಿಸುತ್ತಿದ್ದೇನೆ. ಪ್ರೀತಿಯ ಸಹೋದರಿ ಸ್ವಾತಿ, ಈ ದಿನ ಮೂರು ಎರಡು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಂದು ಶ್ರೀಯುತ ತಿಪ್ಪೇರುದ್ರಸ್ವಾಮಿ ಬಿ ಹಾಗೂ ಪಾರ್ವತಮ್ಮ, ಸರ್ಕಾರಿ ಶಿಕ್ಷಕರು ಹಾಗೂ ಕೃಷಿಕರು, ಇವರ ಒಂದು ಜ್ಯೇಷ್ಠ ಸುಪುತ್ರಿಯಾಗಿ ಜನ್ಮ ತಾಳಿದ ನೀನು. ಸೊ ಇನ್ ಪ್ರೀತಿಯ ಸಹೋದರಿ ಶ್ವೇ ಶ್ವೇತಾಳ ಅಕ್ಕ ಹಾಗೂ ಚೇತನ್ ರಾಖಿಯವರ ಮುದ್ದಿನ ಅಕ್ಕಳಾಗಿ ಒಂದು ಸುಂದರವಾದ ಕುಟುಂಬದಲ್ಲಿ ಜನಿಸಿ ನಮ್ಮ ಪ್ರೀತಿಯ ಸಹೋದರನಾದ ಮಂಜುನಾಥ್ ಅವರೊಂದಿಗೆ ಅತ್ಯುತ್ತಮವಾಗಿ ಸಂಸಾರ ಸುಖ ಸಂಸಾರವನ್ನು ನಡೆಸುತ್ತಿರುವ ನಿನಗೆ ಈ ದಿನ ಜನ್ಮದಿನ. ಈ ಜನ್ಮದಿನದಂದು ಆ ದೇವರು ಆರೋಗ್ಯ, ಐಶ್ವರ್ಯ ಸಕಲವುಗಳನ್ನು ನಿನಗೆ ಕರುಣಿಸುವಂತಾಗಲಿ. ನಿನ್ನ ಒಂದು ಸ್ವಚ್ಛವಾದ ಮನಸ್ಸಿನಲ್ಲಿ ಎಳ್ಳು ಕಾಳಿನಷ್ಟು ಭೇದವಿಲ್ಲದ ನಿನ್ನ ಮನಸ್ಸು ಸದಾ ಎಲ್ಲರಿಗೂ ಎಲ್ಲರಿಗೂ ಎಲ್ಲ ಕಷ್ಟಗಳಿಗೂ ಸ್ಪಂದಿಸುವ ನಿನ್ನ ಮನಸ್ಸು ಸ ಕೊನೆಯವರೆಗೂ ಇದೇ ರೀತಿಯಾಗಿ ಇರಲೆಂದು ನಾನು ಆ ದೇವರಲ್ಲಿ ಸವಿನಯ ಪ್ರಾರ್ಥನೆಗೈಯುವೆ. ಮತ್ತೊಮ್ಮೆ ನನ್ನ ಪ್ರೀತಿಯ ಸಹೋದರಿ ಸ್ವಾತಿಗೆ ಜನ್ಮದಿನದ ಶುಭ ನಲ್ವಾರೈಕೆಗಳು. ನಿನ್ನಂಥ ಸಹೋದರಿ ನನಗೆ ಯಾವಾಗಲೂ ಸಿಗಲೆಂದು ನಾನು ಆ ದೇವರಲ್ಲಿ ಕೈ ಮುಗಿದು ಪ್ರಾರ್ಥಿಸಿಕೊಳ್ಳುತ್ತಿದ್ದೇನೆ. ವಂದನೆಗಳೊಂದಿಗೆ ನಿನ್ನ ಪ್ರೀತಿಯ ಸಹೋದರ ತಿಪ್ಪೇಶ್ ಪಾಳೆಗಾರ್ ಮಾತ್ ಒಂದು ಕಡೆಯಿಂದ ಮತ್ತೊಮ್ಮೆ ಶುಭಾಶಯಗಳು ನನ್ನ ಪ್ರೀತಿಯ ಸ್ವಾತಿ.